Bhaskar YouTube ಚಾನೆಲ್ಗೆ ಸ್ವಾಗತ. ನಾನು ತಿಪಟೂರಿನಿಂದ ಶುಭಾ ವಿಶ್ವಕರ್ಮ. ತಿಪಟೂರಿನ ಹಾಸನ ಸರ್ಕಲ್ ನಂದಿನಿ ಡೈರಿ ಆವರಣದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಕಾರ್ಯದರ್ಶಿ ನಂದೀಶ್ ಅವರಿಗೆ ಸರಳತೆಯಿಂದ ಅಭಿನಂದನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಅಭಿನಂದನಾ ಕಾರ್ಯಕ್ರಮ ಶುಭಾ ವಿಶ್ವಕರ್ಮರವರ ಪ್ರಾರ್ಥನೆಯೊಂದಿಗೆ ಚಾಲನೆ ನೀಡಲಾಯಿತು. ಜಿಲ್ಲಾ ಗೌರವಾಧ್ಯಕ್ಷರಾದ ಡಾಕ್ಟರ್ ಭಾಸ್ಕರ್ ಮಾತನಾಡಿ, ಜನರ ಸಮಸ್ಯೆಗಳ ಕುರಿತು ವರದಿ ಮಾಡುವ ಮೂಲಕ ಪತ್ರಕರ್ತರು ಸಮಾಜದ ಬೆನ್ನೆಲುಬುಗಳಾಗಿದ್ದಾರೆ. ವೈಯಕ್ತಿಕ ಜೀವನ ಬದಿಗಿಟ್ಟು ನಿತ್ಯ ಕೆಲಸ ಮಾಡುತ್ತಾರೆ. ಅವರ ಸೇವೆ ಅನನ್ಯ. ಅದರಲ್ಲೂ ಇಂತಹ ಗ್ರಾಮೀಣ ಭಾಗದ ಯುವ ಪ್ರತಿಭೆ ತುರುವೇಕೆರೆ ನಂದೀಶ್ ರವರು ಇವರ ಸೇವೆಗೆ ತಕ್ಕ ಗೆಲುವು ಎಂದು ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಸಂಘದ ತಾಲೂಕು ಅಧ್ಯಕ್ಷರಾದ ಬೆಣ್ಣೆನಹಳ್ಳಿ ರಾಜು ಮಾತನಾಡಿ, ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಕಾರ್ಯದರ್ಶಿಯಾಗಿ ಎರಡು ಬಾರಿ ಸಹ ಗೆಲುವು ಸಾಧಿಸಿದ ನಂದೀಶ್ ರವರು ಅಷ್ಟು ಸುಲಭದ ಮಾತಲ್ಲ. ಈ ಗೆಲುವು ಅವರ ಪತ್ರಿಕಾ ವೃತ್ತಿ ಹಾಗೂ ಎಲ್ಲರನ್ನೂ ಸಮಾನ ಮನೋಭಾವದಿಂದ ಮಾತನಾಡಿಸುವ ಸರಳವಾದ ವ್ಯಕ್ತಿತ್ವ ಅವರದು. ಹಾಗಾಗಿ ಪತ್ರಕರ್ತರು ಅವರನ್ನು ಬೆಂಬಲಿಸಿದ್ದಾರೆ, ಆಯ್ಕೆ ಮಾಡಿ ಗೆಲ್ಲಿಸಿದ್ದಾರೆ ಎಂದು ಅಭಿನಂದಿಸಿದರು. ಕವಿ ಸಾಹಿತಿ ಬಳ್ಳೆಕಟ್ಟೆ ಶಂಕರಪ್ಪನವರು ಮಾತನಾಡಿ, ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲುವಂತಹ ವರದಿ ಮಾಡಿದಾಗ ನನಗೆ ಆ ಬಗ್ಗೆ ಹೆಮ್ಮೆ ಎನಿಸುತ್ತದೆ. ಇಂತಹ ವರದಿಗಳನ್ನು ಗ್ರಾಮೀಣ ಭಾಗದ ನಂದೀಶ್ ರವರು ಸುಮಾರು ವರ್ಷದಿಂದ ಪತ್ರಕರ್ತರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ನಂತರ ಪ್ರಿಂಟ್ ಮೀಡಿಯಾ ಸಂಘದ ವತಿಯಿಂದ ನಂದೀಶ್ ಪ್ರಿಂಟ್ ಮೀಡಿಯಾ ಸಂಘದ ವತಿಯಿಂದ ನಂದೀಶ್ ರವರಿಗೆ ಶಾಲು ಹೊದಿಸಿ ಗೌರವ ಪೂರ್ವಕ ಸನ್ಮಾನಿಸಿ ಅಭಿನಂದಿಸಿದರು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆಯಲ್ಲಿ ಎರಡನೇ ಬಾರಿ ಸಹ ಅಧಿಕ ನೂರ ಐವತ್ತೈದು ಮತಗಳನ್ನು ನೀಡಿ ಸಹಕರಿಸಿದ ನನ್ನೆಲ್ಲ ಆತ್ಮೀಯ ಮಾಧ್ಯಮ ಮಿತ್ರರಿಗೆ ವಂದಿಸಿ ಮಾತನಾಡಿ, ಕಾರ್ಯನಿರತ ಪತ್ರಕರ್ತರ ಸಂಘವು ಡಿ ವಿ ಗುಂಡಪ್ಪನವರು ಸ್ಥಾಪನೆ ಮಾಡಿದ್ದು ಇದೀಗ ರಾಜ್ಯಾದ್ಯಂತ ವ್ಯಾಪಿಸಿದೆ. ಪತ್ರಿಕೋದ್ಯಮ ಸಮಾಜದ ನಾಲ್ಕನೇ ಅಂಗವಾಗಿದೆ. ಸಮಾಜಮುಖಿ ಕಾರ್ಯಗಳಲ್ಲಿ ಪತ್ರಕರ್ತರ ಕೊಡುಗೆ ಅಪಾರವಾಗಿದೆ. ಧ್ವನಿ ಇಲ್ಲದವರ ಪರವಾಗಿ ಪತ್ರಕರ್ತರು ಯಾವುದೇ ರಾಜಕೀಯಕ್ಕೆ ಹಾಗೂ ಯಾವುದೇ ಒತ್ತಡಕ್ಕೆ ಮಣಿಯದೆ ನೈಜವಾಗಿ ಸುದ್ದಿ ಬಿತ್ತರಿಸಬೇಕು. ಪತ್ರಕರ್ತರಿಗೆ ಚುನಾವಣೆ ನಡೆಸಬಾರದು ಎಂಬುದು ನನ್ನ ಅಭಿಪ್ರಾಯ. ಯಾಕೆಂದರೆ ಅವಿರೋಧವಾಗಿ ಆಯ್ಕೆಯಾದಾಗ ಪತ್ರಕರ್ತರಲ್ಲೇ ಭಿನ್ನಾಭಿಪ್ರಾಯ, ಮೇಲು ಕೀಳು ಎಂಬ ಮನೋಭಾವದಿಂದ ಪತ್ರಕರ್ತರ ಮನಸ್ಥಿತಿ ಬರುತ್ತದೆ ಎಂದರು. ನನ್ನ ಅಭಿಪ್ರಾಯ ಹಾಗೂ ಪತ್ರಕರ್ತರು ಎಂದ ಎಂದು ಮೇಲೆ ಎಲ್ಲರೂ ಒಂದೇ, ಎಲ್ಲರನ್ನೂ ಸಮಾನ ಕಾಣಬೇಕು ಎಂಬುದು ನನ್ನ ಅಭಿಪ್ರಾಯ ಎಂದರು. ಕರ್ನಾಟಕ ಕಟ್ಟಡ ಕಾರ್ಮಿಕ ಸಂಘದ ತಾಲೂಕು ಅಧ್ಯಕ್ಷ ಸರ್ವೇಶ್, ಕರ್ನಾಟಕ ಭೀಮ್ ಆರ್ಮಿ ಗವಿರಂಗಯ್ಯ, ಮಂಜುನಾಥ್ ಡಿ ಪತ್ರಕರ್ತರು, ರಘು ಸ್ವಾಮಿ, ಚಿನ್ನು, ಮುರುಳಿ ಇನ್ನು ಮುಂತಾದವರು ನಂದೀಶ್ ರವರನ್ನು ಗೌರವಪೂರ್ವಕವಾಗಿ ವಂದಿಸಲಾಯಿತು.
ಅವ್ರನ್ನ ಒಂದೇ ಒಂದು ದೂರವಾಣಿ ಮುಖಾಂತರ ನಮ್ಮ ರಾಜು ಅವರು ಇವತ್ತು ಏನು ಮಾಡಬೇಕು ಸರ್ ಸರ್ ಸನ್ಮಾನ ಕಾರ್ಯಕ್ರಮ ಇಟ್ಕೊಳ್ಳೋಣ. ಯಾರಿಗೆ? ನಂದೀಶ್ ಅವ್ರಿಗೆ, ಇವ್ರಿಗೆ
ಸುಪ್ರೀತ್ ಸುಪ್ರೀತ್.
ಸುಪ್ರೀತಿಗೆ ಸುಪ್ರೀತಿಗೆ ಫೋನ್ ಮಾಡಿದೆ. ಸುಪ್ರೀತಿ ಅವರು, ಸರ್ ದೂರವಾಣಿ ಮೂಲಕ ಫೋನ್ ಮಾಡಿದಾಗ, ಸರ್ ನಾನು ಇವತ್ತು ಮಧುಗಿರಿಗೆ ಹೋಗ್ತಾ ಇದ್ದೀನಿ, ನಾನು ಬರೋಲ್ಲ ಸರ್. ಒಂದೇ ಒಂದು ಆಯಿತು ಸರ್ ಬನ್ನಿ, ನೆಕ್ಸ್ಟ್ ಏನು ಮಾಡೋದಪ್ಪ ಅಂದ್ರೆ ನಂದೀಶ್ ಅವ್ರಿಗೆ ಮಾಡು. ನಂದೀಶ್ ಅವರಿಗೆ ರಾಜು ಅವರು ಹೇಳಿದ್ದಾರೆ, ನಾವು ಬಂದೇ ಬರ್ತಾರೆ ಖಂಡಿತವಾಗಿ, ನೀವು ಮಾಡಪ್ಪ. ಇಲ್ಲ, ಅವರು ನಾವು ಒಂದ್ಸರಿಗೆ ಫೋನ್ ಮಾಡಬೇಕು, ಮಾತಾಡ್ತೀನಿ, ಫೋನ್ ನಂಬರ್ ಕೊಡಿ. ನಾವು ಫೋನ್ ನಂಬರ್ ತಗೊಂಡು ಮಾತಾಡಿದೆ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಅವರು ಮಲಗಿದ್ರು. ಆದರೂ ಅವರು ಎರಡು ಸರಿ ಫೋನ್ ಮಾಡಿ ರಿಂಗಾದಾಗ ಮತ್ತೆ ಅವರೇ ಫೋನ್ ಮಾಡಿ, ಏನಣ್ಣ ಹಿಂಗಿಗೆ ಸರ್ ಹಿಂಗೆ ಸರ್, ಏ ಖಂಡಿತ ಬರ್ತೀನಿ. ಇದೇನಪ್ಪ ಇದು ಮಧುಗಿರಿಗೆ ಕಾರ್ಯಕ್ರಮಕ್ಕೆ ಹೋಗ್ಬೇಕು, ಇವ್ರು ಇಲ್ಲಿ ಬರ್ತೀನಿ ಅಂತ ಹೋಗ್ತಾರಲ್ಲ. ಇಲ್ಲ ಇಲ್ಲ ಸರ್, ಅದು ರಾಜ್ಯ ಮಟ್ಟದ್ದು ಅವ್ರು ಮಾಡ್ಕೊತಾ ಇದ್ದಾರೆ, ನಮಗೆ ನಿಮ್ಮ ಪ್ರೀತಿ ವಿಶ್ವಾಸ ಬೇಕು, ನಾವು ಬರ್ತೀನಿ ಸರ್. ಆವಾಗ ತಕ್ಷಣವೇ ನಾವು ಪ್ರವೃತ್ತಿ ಅದು ನಮ್ಮ ಮಂಜು ಅವರು, ಕಿರಣ್ ಅವರು, ನಮ್ಮ ಶಂಕರಪ್ಪನವರು, ಶಂಕರಪ್ಪನವರಿಗೆ ಕಾರ್ಯನಿರತ ಒತ್ತಡಗಳಿದ್ದಾವೆ, ಅವ್ರ ಲೈಬ್ರರಿಯಲ್ಲಿ ಕಾರ್ಯಕ್ರಮಗಳಿದ್ದಾವೆ. ಆದರೂ ಅವರು ಸರ್ ಒಂಬತ್ತುವರೆಗೆ ನೀವು ಹನ್ನೊಂದು ಗಂಟೆಗೆ ನಂದೀಶ್ ಅವ್ರು ಬರ್ತಾ ಇದ್ದಾರೆ, ನೀವು ಬರಬೇಕು ಸರ್, ಖಂಡಿತ ಬರ್ತೀನಿ ಅಂತಂದರು. ಅವರು ಬಂದರು. ನಮ್ಮ ಶುಭಮ್ ಅವರು ಖಜಾನ್ಸಿ ಅವರು ಏನೇ ಕಾರ್ಯಕ್ರಮ ಮಾಡಿರುವೆ ನೀವು ಮಾಡಿ, ನಾನು ರೆಡಿಯಾಗಿರ್ತೀನಿ. ಅವರು ತಿಂಡಿ ತಿಂದಿರೋ ಊಟ ಮಾಡಿದಿರೋ ಅವ್ರಿಗೆ ಗೊತ್ತಿಲ್ಲ, ಆದರೆ ಹನ್ನೊಂದು ಗಂಟೆಗೆ ರೆಡಿಯಾಗಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಹಾಗೆ ನಮ್ಮ ಮಂಜುನಾಥ್ ಅವರು ಒಂಬತ್ತು ನಲವತ್ತೊಂದು ನಮ್ಮ ಒಂಬತ್ತು ನಲವತ್ತಕ್ಕೆ ನಮ್ಮ ಕಚೇರಿಲಿರ್ತಾರೆ. ಹಾಗೆ ನಮ್ಮ ಸ್ನೇಹಿತರು ಈಗ ರಾಜು ಅವರು, ರಾಜು ಅವರಿಗೆ ಇವತ್ತು ಒತ್ತಡ ಇದೆ, ಕಾರ್ಯಕ್ರಮ ಏನೇನೋ ಇರ್ತವೆ, ಆದ್ರೂ ಇಲ್ಲ ನನ್ನ ನಿರ್ದೇಶನದಿಂದ ನಾನು ರಜಾ ಹಾಕ್ಬಿಟ್ಟು ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತೀನಿ. ಹಾಗೆ ಪ್ರೀತಿಯಾಗಿ ಕಿರಣ್ ಅವರು, ಮೋಹನ್ ಅವರು, ನಮಗೆ ಮೋಹನ್ ಅವರು ಗಣೇಶ್ ಅವ್ರ ಕಡೆ ಇದಾಗಿದ್ದಾರೆ. ಆ ಗಣೇಶ್ ಅವ್ರಿಗೆ ಕೇಳಿದೆ ಫೋನ್ ಮಾಡಿ ಬರ್ತೀನಿ ಅಂತ ಹೇಳಿ ಬರಲಿಲ್ಲ. ಇದಕ್ಕೆ ರೂವಾರಿ ಜಿಲ್ಲಾ ಕಟ್ಟಡ ಕಾರ್ಮಿಕರ ಸಂಘದ ಸರ್ವೇಶ್ ಅವರು, ಸರ್ವೇಶ್ ಅವರು ಕಾರ್ಯಕ್ರಮಕ್ಕೆ ಏನೇ ಆದರೆ ನಾನು ಬರ್ತೀನಿ, ಈ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ, ನಾನು ಸೇರ್ಕೊಳ್ತೀನಿ. ಹಾಗೆ ಎಲ್ಲ ಸ್ನೇಹಿತರೆಲ್ಲ ಬರ್ತಿದ್ದಾರೆ. ಆಗ ನಮ್ಮ ಗಂಗಾ ಗಂಗರಾಜ್ ಅವರು ಬಂದಿದ್ದಾರೆ. ನಾವು ಭಾಷಣ ಮಾಡೋಕ್ಕಿಂತ ಪತ್ರಿಕೆಯನ್ನು ಗುರುತಿಸ್ಬೇಕು ಅನ್ನೋ ಒಂದು ನಮಗೆ ಒಂದು ಸ ಇದು ಹೊತ್ತು ನಮ್ಮ ಯುವಕರು ಅವ್ರ ಬಗ್ಗೆ ನಾವು ನೆನೆಸೋ ಬಗ್ಗೆ ನಮ್ಮ ಶಂಕರಪ್ಪನವರು ಹೇಳಿದ್ದಾರೆ. ಹೆಚ್ಚಿಗೆ ಮಾತನಾಡದೆ ಇವತ್ತು ನಮ್ಮ ಅಭಿನಂದನೆಗೆ, ಸಣ್ಣದಾಗಿ ಅಭಿನಂದನೆಗೆ ಅವ್ರು ಹೋಗ್ಬಿಟ್ಟು ಬಂದಿರೋದಕ್ಕೆ ನಿಮ್ಮೆಲ್ಲರ ಸಹಕಾರ ಸಂಪೂರ್ಣ ಇರಲಿ ಅಂತ ಅವ್ರಿಗೊಂದು ಕಿರು ಸನ್ಮಾನವನ್ನು ನಮ್ಮ.
ಪತ್ರಕರ್ತರಾಗಿ ಮುಂದುವರಿಯುವುದು ತುಂಬಾ ಕಷ್ಟ. ಇವತ್ತಿನ ದಿನಗಳಲ್ಲಿ ನಮ್ಮ ಕಲ್ಪತರು ನಾಡಿನಲ್ಲಿ ಸಾಕಷ್ಟು ಯುವ ಯುವಕರು ಇವತ್ತು ಪತ್ರಕರ್ತರಾಗಿ ಬಂದಿದ್ದಾರೆ. ಮೊದಲು ತೊಂಬತ್ತರ ದಶಕದಲ್ಲಿ ಸಾಕಷ್ಟು ವಯಸ್ಸಾದಂಥವರು ಪಾಪ ಹಳ್ಳಿಗಳಿಗೆ ಬೇರೆ ಕಡೆ ಸಂಚಾರ ಮಾಡತಕ್ಕಂಥ ಸಾಕು ಜಗಣ್ಣವರು ಸುಮಾರು ಜನ ಇದ್ರು. ನಾನು ನಾವು ಡಿಗ್ರಿ ಮಾಡ್ತಕ್ಕಂಥ ಸಂದರ್ಭಗಳಲ್ಲಿ. ಆದರೆ ಇವತ್ತು ಒಂದು ಒಳ್ಳೆಯ ಯುವ ಟೀಮೇ ಬಂದಿದೆ. ಹಾಗಾಗಿ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಪತ್ರಕರ್ತರಾಗಿ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಗುರುತಿಸಿಕೊಂಡು ಇವತ್ತು ಸತತವಾಗಿ ಎರಡನೇ ಬಾರಿ ಜಿಲ್ಲಾ ಜಿಲ್ಲಾ ಕಾರ್ಯದರ್ಶಿಗೆ ಆಯ್ಕೆ ಆಯ್ಕೆ ಆಗ್ತಕ್ಕಂಥದ್ದು ಸುಲಭ ಅಲ್ಲ. ಯಾಕೆ ಅಂತಂದ್ರೆ ಒಂದು ಚಿಕ್ಕ ಒಂದು ಸೊಸೈಟಿನಲ್ಲಿ ಸದಸ್ಯರಾಗಬೇಕು ಅಂತಂದ್ರೆ ತುಂಬಾ ಕಾಂಪಿಟೇಷನ್ ಇರ್ತದೆ. ಉದಾಹರಣೆ ನಮ್ಮ ಮೋಹನ್ ಅವರು ಮೋಹನ್ ಅವರು ಹಾಲಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರು. ಅವರು ನಾವು ಒಟ್ಟಿಗೆ ಪತ್ತಿನ ಸಹಕಾರ ನಿರ್ದೇಶಕರಾಗಿ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿರ್ತಕ್ಕಂಥ ಸಹಕಾರಿ ಇದೆ. ಅದರಲ್ಲೂ ಅದರಲ್ಲೂ ಸಹಕಾರಿನಲ್ಲೂ ಯಾವುದೇ ರೀತಿಯಾದಂಥ ಪಗಾರ ಇರಲ್ಲ ಮತ್ತು ಪತ್ರಕರ್ತರಾಗಿ ನಮಗೂ ಯಾವುದೇ ರೀತಿಯ ಪಗಾರ ಇರಲ್ಲ. ಸಮಾಜದ ಅಂಕುಡೊಂಕುಗಳನ್ನು ತಿದ್ದಬೇಕಾದ್ರೆ ಇದು ನಾಲ್ಕನೇ ಅಂಗ ಪತ್ರಿಕಾ ರಂಗ. ಹಾಗಾಗಿ ಪತ್ರಿಕಾ ರಂಗದಲ್ಲಿ ಯಾವುದೇ ರೀತಿಯಾದಂಥ ನಮಗೆ ಒಂದು ಸೆಕ್ಯೂರಿಟಿ ಇರ್ತಕ್ಕಂಥದ್ದಿಲ್ಲ, ರಕ್ಷಣೆ ಇರೋದಿಲ್ಲ. ನಿಷ್ಪಕ್ಷವಾದಂಥ ವರದಿಗಳನ್ನು ನಾವು ಸಲ್ಲಿಸಬೇಕಾದ್ರೆ ಎಷ್ಟೋ ಸರಿ ರಾಜಕೀಯ ವಿರೋಧಿಗಳ ಒಂದು ಕೆಂಗಣ್ಣಿಗೆ ಗುರಿಯಾಗ್ತಕ್ಕಂಥ ಸಂದರ್ಭಗಳಿದೆ. ಹಾಗಾಗಿ ಅವರ ಒಂದು ಕಲ್ಪಜ್ಯೋತಿಯನ್ನು ನಾನು ನಮ್ಮ ಧರಣೀಶ್ವರು ಕೊಡ್ತಾ ಇರ್ತಾರೆ, ಪ್ರತಿ ತಿಂಗಳು ಪ್ರತಿ ವಾರ ನಮಗೆ ತಲುಪಿಸ್ತಾ ಇರ್ತಾರೆ. ನಾನು ಮಕ್ಕಳಿಗೆ ಓದಿಸ್ತಾ ಇರ್ತೀನಿ, ಅವರಲ್ಲಿ ನಿಷ್ಪಕ್ಷಪಾತವಾದಂತಹ ವರದಿಯನ್ನು ಮಂಡಿಸ್ತಾರೆ, ಯಾವುದೇ ರೀತಿಯಾದಂತಹ ಮುಲಾಜಿಲ್ಲದಂತಹ ವರದಿಯನ್ನು ಮಂಡಿಸ್ತಾರೆ. ಯಾಕೆ ಅಂತಂದ್ರೆ ಒಂದು I Bengaluru mini I Bengaluru ಪತ್ರಿಕೆಯನ್ನು ನೋಡೋಂಗಾಗುತ್ತೆ ನಿಜವಾಗ್ಲೂ. ಅದಕ್ಕೆ ಅವ್ರಿಗೆ ಜೋರಾಗಿ ಅಭಿನಂದನೆ ಸಲ್ಲಿಸೋಣ. ಯಾಕಂದ್ರೆ ನಾವು ಹೊಗಳಿಕೆ ಕೇಳಲ್ಲ, ವಾಸ್ತವಾಂಶ ಏನಿದೆ, ನೈಜತೆ ಏನಿದೆ, ಸತ್ಯ ಏನಿದೆ ಅದನ್ನು ನಾವು ಹೇಳಬೇಕು. ಹಾಗಾಗಿ ಸುಮ್ಮನೆ ಯಾರೋ ಅವ್ರನ್ನ ಓಟ್ ಹಾಕಿ ಜಿಲ್ಲಾ ಸಂಘದ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಲಿಕ್ಕಿಲ್ಲ. ಯಾಕೆಂದ್ರೆ ಸಾಕಷ್ಟು ಹಣಕಾಸು ಇರ್ತಕ್ಕಂಥ ವ್ಯಕ್ತಿಗಳ ಮುಂದೆ, ದೊಡ್ಡ ದೊಡ್ಡ ಬಲಾಢ್ಯರ ಮುಂದೆ ಇವತ್ತು ಪ್ರತಿನಿಧಿಗಳಾಗಿ ಆಯ್ಕೆ ಆಗ್ತಕ್ಕಂಥದ್ದು ತುಂಬಾ ಕಷ್ಟ. ಅದಕ್ಕೆ ಯಾಕೆಂದ್ರೆ ಇಂಥ ಒಂದು ಯುವ ಪ್ರತಿಭೆಗಳನ್ನ, ಯುವ ಸ್ನೇಹಿತರನ್ನ, ಯುವ ಸಮೂಹವನ್ನ ಅವರು ಒಂದು ತನ್ನ ಕಾರ್ಯಪಡೆಯಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದೇ ಅವರು ಗೆಲ್ಲಲಿಕ್ಕೆ ಕಾರಣ ಅಂತ ನನಗಾದ್ರೂ ಅನ್ನಿಸ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಬೊಮ್ಮೇನಹಳ್ಳಿಯವರು ಇಲ್ಲೇ ಅದು ರಂಗನಾಥ ಸ್ವಾಮಿ ಗುಡ್ಡ ಅದರ ಪಕ್ಕ ಬೊಮ್ಮೇನಹಳ್ಳಿಯವರು, ಅದು ಒಂದು ಒಳ್ಳೆ ಉತ್ತಮ ಬಾಣಸಂದ್ರ ಪಕ್ಕ ಇರ್ತಕ್ಕಂಥ ಊರು. ಅಂತ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಆ, ಏನು ಕೃಷಿ ಕುಟುಂಬದಲ್ಲಿ ಜನಿಸಿದಂತಹ ನಮ್ಮ ಬೊಮ್ಮೇನಹಳ್ಳಿಯ ಪಕ್ಕದ ಗ್ರಾಮ, ನಮ್ಗೆ ಅರಳುಗುಪ್ಪೆ ಮತ್ತು ಬೊಮ್ಮೇನಹಳ್ಳಿಗೆ ಹತ್ತಿರವಾದಂತಹ ಗ್ರಾಮ. ನಮ್ಮ ಅರಳುಗುಪ್ಪೆ ಕಿಬ್ನಹಳ್ಳಿ ಹೋಬಳಿನಲ್ಲಿ ಅತ್ಯಂತ ಹೆಸರುವಾಸಿಯಾಗಿರತಕ್ಕಂಥ, ಬಹಳ ತುಂಬ ಕರ್ನಾಟಕದಲ್ಲಿ ಯಕ್ಷಗಾನಕ್ಕೂ ಮತ್ತು ಶಿಲ್ಪಕಲೆಗಳ ಹೆಸರಾದಂತಹ ಗ್ರಾಮ ಅರಳುಗುಪ್ಪೆ. ಅದರ ಪಕ್ಕದಲ್ಲೇ ಜನಿಸಿದಂಥ ಸಾಕಷ್ಟು ಶಿಲ್ಪಕಲೆಗೆ ಹೆಸರಾದಂತಹ ಗ್ರಾಮದ ಪಕ್ಕದಲ್ಲೇ ಜನಿಸಿರ್ತಕ್ಕಂಥವ್ರು. ಇವತ್ತು ಕಿಬ್ನಹಳ್ಳಿ ಬಹಳ ಪಳೆಯುಳಿಕೆಗೆ ಹೆಸರಾಗಿರ್ತಕ್ಕಂಥ, ಪುರಾತನ ಕಾಲದ ಇತಿಹಾಸವನ್ನು ಹೊಂದಿರತಕ್ಕಂಥ ಕಿಬ್ನಹಳ್ಳಿ ಕಿಬ್ನಹಳ್ಳಿ ಕ್ರಾಸು ತುಂಬ ವೇಗವಾಗಿ ಬೆಳೀತಿರ್ತಕ್ಕಂಥ ಒಂದು ಗ್ರಾಮ. ಅಂತ ಈ ಗ್ರಾಮದಲ್ಲಿ ವಾಸವಾಗಿ ಸುಮಾರು ನಾಲ್ಕೈದು ಜಿಲ್ಲೆಗಳಿಗೆ ಅದು ಮಾದರಿಯಾಗಿರ್ತಕ್ಕಂಥದ್ದು. ಈ ಕಡೆ ಮೈಸೂರಾಗಲಿ, ಈ ಕಡೆ ಬಳ್ಳಾರಿ ಆಗಲಿ, ಈ ಕಡೆ ಹಾಸನ ಆಗಲಿ, ತುಮಕೂರು ಆಗಲಿ, ಮಧ್ಯ ಒಂದು ಕೇಂದ್ರ ಸ್ಥಾನವನ್ನು ಹೊಂದಿರತಕ್ಕಂಥ ಕಿಬ್ನಹಳ್ಳಿ ಕ್ರಾಸ್ನಲ್ಲಿ ಈಗ ಸ್ವತಃ ವಾಸ ಮಾಡೋದ್ರಿಂದ ನಮ್ಮ ಕಲ್ಪತರು ನಾಡಿಗೆ ಹತ್ತತ್ರವಾಗಿ ತುಂಬ ಆತ್ಮೀಯವಾಗಿ ಸ್ಪಂದಿಸ್ತಾ ಇದ್ದಾರೆ. ಹಾಗಾಗಿ ಅವರು ಆಯ್ಕೆಯಾಗಿರ್ತಕ್ಕಂಥದ್ದು ನಮಗೆ ತುಂಬ ಸಂತಸ ತಂದು ಭಾಸ್ಕರಣ್ಣವರು ಇವತ್ತು ಬೆಳಿಗ್ಗೆ ಒಂದು ಚಿಕ್ಕದಾಗಿ ಅವರಿಗೊಂದು ನಮ್ಮ ಕಿರು ಸನ್ಮಾನವನ್ನು ಇಟ್ಕೊಳ್ಳೋಣ, ನಮ್ಮೆಲ್ಲರಲ್ಲೂ ಒಂದು ಪ್ರೀತಿ ವಿಶ್ವಾಸ ಹೃದಯವನ್ನು ಮೂಡಿಸ್ತಾರೆ. ಮುಂದೆ ಅವರ ಈ ಅವಧಿಯಲ್ಲಿ ನಮ್ಮ ತುಮಕೂರು ಜಿಲ್ಲೆಗೆ ಒಂದು ವಿಶೇಷವಾದಂಥ ಪತ್ರಕರ್ತರಿಗೆ ಬೇಕಾದಂಥ ಸೌಲಭ್ಯಗಳ ಬಗ್ಗೆ ಹೋರಾಟ ಮಾಡಬೇಕು. ಇದರಲ್ಲಿ ಯಾವುದೇ ಪತ್ರಕರ್ತರಲ್ಲಿ, ಚಿಕ್ಕವರಿರಲಿ, ಯೂಟ್ಯೂಬ್ ಇರಲಿ ಅಥವಾ ಇವತ್ತು ಏನು ನಮ್ಮ ಯೂಟ್ಯೂಬ್ನಲ್ಲಿ ಮತ್ತು ವಾಟ್ಸಪ್ ಫೇಸ್ಬುಕ್ನಲ್ಲಿ ಎಲ್ಲ ನಮ್ಮ ಭಾಸ್ಕರ್ ಪತ್ರಿಕೆ ನಾವು ಪ್ರಿಂಟ್ ಮಾಡೋದು ತುಂಬ ಕಷ್ಟ. ಯಾಕೆಂದರೆ ಬಡವರು ಪ್ರಿಂಟನ್ನು ಮಾಡಿ ಕಳಿಸ್ತಕ್ಕಂಥದ್ದು ಕಷ್ಟ. ಯಾಕೆ ನಮ್ಮ ತಿಪಟೂರು ತಾಲೂಕು ಲಕ್ಷಾಂತರ ಜನ ಇದ್ರು ಇವತ್ತು ಒಂದು ಐದಾರು ಸಾವಿರ ಪತ್ರಿಕೆಗಳು ಮಾತ್ರ ಬರ್ತಿದೆ. ಓದೋರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅದು ಸ್ವಲ್ಪ ಮೊಬೈಲ್ನಲ್ಲೇ ಓದ್ತಕ್ಕಂಥವ್ರ ಸಂಖ್ಯೆ ಜಾಸ್ತಿ ಇದೆ. ಯಾಕೆಂದರೆ ಸಾಮಾಜಿಕ ಜಾಲತಾಣ ಹೆಚ್ಚಾದ ಹಾಗೆ ನಾವು ಅದನ್ನು ಉಪಯೋಗಿಸ್ಕೋಬೇಕು. ಹಾಗಾಗಿ ಹೆಚ್ಚಿನ ವಿಷಯಗಳು ಈಗ ಪತ್ರಿಕೆ ಓದೋದಕ್ಕಿಂತ ನಮ್ಮ ಮೊಬೈಲ್ನಲ್ಲೇ ಇವತ್ತು ಪ್ರಪಂಚನೇ ನಮ್ಮ ಜೋಬಿನಲ್ಲಿ, ಕೈಯಲ್ಲಿ, ಅಂಗೈಯಲ್ಲಿ ಅರಮನೆ ಇದೆ ಸ್ನೇಹಿತರೆ. ಹಾಗಾಗಿ ಎಲ್ಲ ನಮ್ಮಲ್ಲಿ ಎಚ್ಚೆತ್ಕೊಂಡಿರೋದ್ರಿಂದ ಇಂತಹ ಒಬ್ಬ ಯುವ ಯುವಕರನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ನಮ್ಮ ಮುಂದಿನ ಭವಿಷ್ಯಕ್ಕೆ ತುಂಬ ಸಹಕಾರಿಯಾಗಿದೆ. ಹಾಗಾಗಿ ಅವರು ಅವರ ಮುಂದಿನ ಈ ಒಂದು ಆಡಳಿತ ಅವಧಿಯಲ್ಲಿ ತುಮಕೂರು ಜಿಲ್ಲೆಗಲ್ಲ, ಮುಂದೆ ರಾಜ್ಯ ಮಟ್ಟಕ್ಕೂ ಸಹ ಆಯ್ಕೆ ಆಗಿರ್ತಕ್ಕಂಥದ್ದು ಹೇಳಿ ನಮ್ಗೆ ಇನ್ನೊಂದು ಸುದಿನ. ಯಾಕೆ ಅಂತಂದ್ರೆ ಹಿಂದೆ ಅಧ್ಯಕ್ಷರಾಗಿರ್ತಕ್ಕಂಥ ಪುರುಷೋತ್ತಮರು ಎರಡು ಸಾರಿ ಸತತವಾಗಿ ಅಧ್ಯಕ್ಷರಾಗಿದ್ದರು. ಅವ್ರು ನಮ್ಗೆ ಆತ್ಮೀಯ ಸ್ನೇಹಿತರು. ನಾನು ಅವರು ಚಿಕ್ಕನಾಯಕನಲ್ಲಿ ಓದ್ತಿರ್ಬೇಕಾದ್ರೆ ಅವ್ರು ಹೊಸದಿಗಂತ ಪತ್ರಿಕೆಯನ್ನು ಮನೆ ಮನೆಗೆ ಹಾಕ್ತಾ ಇದ್ರು. ಅಂತ ಒಂದು ಗ್ರಾಮೀಣ ಪ್ರದೇಶದಿಂದ ಹೋದಂತಹ ಪುರುಷೋತ್ತಮ ಸರ್ ಅವರು, ಚಿನಿ ಪುರುಷೋತ್ತಮ ಅವರು ಎರಡು ಬಾರಿ ಜಿಲ್ಲಾ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದರು. ಅವಾಗಲೂ ತುಂಬಾ ಸಂತಸ ಮೂಡಿತ್ತು. ಅವಾಗಲೂ ನಾವು ಮೊದಲನೇ ಆಯ್ಕೆಯಾದಾಗ ನಮ್ಮ ಸಾಹಿತ್ಯ ಕನ್ನಡ ಸಾಹಿತ್ಯ ಪರಿಷತ್ತಿಂದ ಅವರಿಗೆ ಸನ್ಮಾನಿಸಿದ್ರು. ಹಾಗೆ ಇಂಥ ಯುವ ಶಕ್ತಿಗಳು ಗ್ರಾಮೀಣ ಪ್ರದೇಶಕ್ಕೆ ಬೆಳೆದ್ರೆ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ನೋವು ನಲಿವುಗಳು, ಕಷ್ಟ, ಬಡವರ ಕಷ್ಟ ಮತ್ತು ರಸ್ತೆ ಇವತ್ತು ರಾಜಕೀಯ ರಂಗದಲ್ಲಿ ಮತ್ತು ಬೇರೆ ಬೇರೆ ಸಾಮಾಜಿಕವಾಗಿ ಧಾರ್ಮಿಕವಾಗಿ ಶೋಷಣೆಗೊಳಗಾಡ ಒಳಪಡ್ತಾ ಇರ್ತಕ್ಕಂಥ ಸಾಕಷ್ಟು ಶೋಷಿತ ವರ್ಗಗಳನ್ನು ಮೇಲಕ್ಕೆತ್ತಬೇಕು ಅಂತಂದ್ರೆ ಪತ್ರಿಕಾ ರಂಗದಿಂದ ಮಾತ್ರ ಸಾಧ್ಯ. ಯಾಕೆ ಅಂತಂದ್ರೆ ಯಾವುದೇ ಕಾರಣಕ್ಕೂ ಯಾವ ರಂಗದಿಂದಲೂ ಸಾಧ್ಯ ಇಲ್ಲ. ಎಲ್ಲ ರಂಗಕ್ಕೆ ಬರಬೇಕು ಅಂದ್ರೆ ಹಣ ಬೇಕು. ಹಾಗಾಗಿ ನಿಸ್ವಾರ್ಥ ಸೇವೆಯನ್ನು ಯಾವುದೇ ಹಣ ಇಲ್ಲದೆ ಮತ್ತೊಂದಿಂದಲೇ ನಿಸ್ವಾರ್ಥ ಸೇವೆಯನ್ನ ಏನಾದರೂ ಪ್ರಭಾವಿಯಾಗಿ ಜನಗಳಿಗೆ ಒದಗಿಸಬೇಕು ಅಂತಂದ್ರೆ ಈ ಒಂದು ಪತ್ರಿಕಾ ರಂಗ. ನೀವೆಲ್ಲರೂ ಸಹ ಈ ಒಂದು ಪತ್ರಿಕಾ ರಂಗದಲ್ಲಿ ಚಿಕ್ಕದಾಗ್ಬೋದು ದೊಡ್ಡದಾಗ್ಬೋದು, ಸೇವೆ ಅಮೂಲ್ಯವಾದದ್ದು. ಅಂತ ಸೇವೆಯನ್ನು ಮಾಡ್ತಕ್ಕಂತಹ ಭಾಗ್ಯ ಸಹ ಕಲ್ಪಿಸಿಕೊಂಡಿರ್ತಕ್ಕಂಥ ನಂದೀಶ್ ಸರ್ ಅವರ ಬಗ್ಗೆ ನಾವೊಂದು ಒಂದು ಸಂಕ್ಷಿಪ್ತವಾಗಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಪತ್ರಕರ್ತರ ಸಂಘದ ಜಿಲ್ಲಾ ಅಧ್ಯಕ್ಷರಾದಂಥ ಭಾಸ್ಕರಣ್ಣವ್ರಿಗೂ ಮತ್ತು ತಾಲೂಕು ಅಧ್ಯಕ್ಷರಾದಂಥ ಬೆಳಗಾವಿ ರಾಜಣ್ಣವ್ರಿಗೂ ಮತ್ತು ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಅದು ನಮ್ಮ ಈ ಒಂದು ಕಿರು ಆ.
ಇವತ್ತು ಇಡೀ ಕರ್ನಾಟಕದಲ್ಲಿ, ಇಡೀ ಭಾರತದಲ್ಲೇ ಅತಿ ಹೆಚ್ಚು ಸದಸ್ಯರನ್ನು ಒಳಗೊಂಡಿರ್ತಕ್ಕಂಥ ಸಂಘ ಅಂತೇಳಿ ಒಂದು ಹೆಸರನ್ನು ಮಾಡಿದೆ. ನಿಜವಾದ ಪತ್ರಕರ್ತರು ಪ್ರಿಂಟ್ ಮೀಡಿಯಾ, ಅತಿ ಹೆಚ್ಚು ಪ್ರಿಂಟ್ ಮೀಡಿಯಾದಲ್ಲಿರ್ತಕ್ಕಂಥ ಪತ್ರಕರ್ತರೇ ನೈಜ ಪತ್ರಕರ್ತರು, ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಇದ್ದಾರೆ. ಈ ಒಂದು ಚುನಾವಣೆ ಆಕ್ಚುಲಿ ಪತ್ರಿಕೋದ್ಯಮದಲ್ಲಿ ಚುನಾವಣೆಗಳು ಆಗಬಾರ್ದು. ಕಾರಣ ಏನಪ್ಪಾ ಅಂದ್ರೆ ಅವಿರೋಧ ಆಯ್ಕೆ ಆದ ಆಗುವಂಥದ್ದು ಪತ್ರಿಕಾ ಧರ್ಮ. ಆದರೆ ವ್ಯವಸ್ಥೆ ಆ ರೀತಿ ಇಲ್ಲ. ಎಲ್ಲರಿಗೂ ಕೂಡ ಅಧಿಕಾರ ಮತ್ತೊಂದು ಎಲ್ಲ ಬೇಕಿರೋದ್ರಿಂದ ಅದು ಎಲ್ಲರೂ ಕೂಡ ಒಂದುಗೂಡಿಕೊಳ್ಳೋ ಶಕ್ತಿ ಇರೋದಿಲ್ಲ. ಯಾಕೆಂದ್ರೆ ಸಂಘ ತುಂಬಾ ದೊಡ್ಡದಿರೋದ್ರಿಂದ ಚುನಾವಣೆ ಆಗತಕ್ಕಂಥದ್ದು ಸಹಜ.
ನಾನು ಕಳೆದ ಬಾರಿನೂ ಕೂಡ ಸ್ಪರ್ಧೆ ಮಾಡಿದಾಗ ತುರುವೇಕೆರೆ, ತಿಪಟೂರು, ಚಿಕ್ಕನಾಯಕನಹಳ್ಳಿ ಹಾಗೂ ಪಕ್ಕದ ತಾಲೂಕು ಶಿರಾ, ಮಧುಗಿರಿ, ಪಾವಗಡ, ಕೊರಟಗೆರೆ, ಕುಣಿಗಲ್ಲು ಹಾಗೂ ತುಮಕೂರು ನಗರದಲ್ಲೂ ಕೂಡ ಅತಿ ಹೆಚ್ಚು ಮತದಾರರು ನನ್ನ ಪರವಾಗಿ ನಿಂತು ನನ್ನ ಗೆಲುವಿಗೆ ಕಾರಣೀಭೂತರಾದರು. ಅದೇ ರೀತಿ ಈ ಬಾರಿ ಸ್ಪರ್ಧೆ ತುಂಬ ವಿಭಿನ್ನವಾಗಿ ಇತ್ತು, ರೋಚಕವಾಗಿತ್ತು. ಏನು ಮೂರ್ನಾಲ್ಕು ಮೂರು ಸಿಂಡಿಕೇಟ್ಗಳಿದ್ವು. ಮೂರು ಸಿಂಡಿ ನಮ್ಮ ಸಂಘದಲ್ಲಿ ಒಂದು ಇಪ್ಪತ್ತಾರು ಇಪ್ಪತ್ತೈದು ಓಟ್ಗಳನ್ನ ಒಬ್ಬ ಸದಸ್ಯ ಮಾಡ್ಬೋದು. ಅದರಲ್ಲಿ ಮೂರು ಸಿಂಡಿಕೇಟ್ಗಳು ಮಾಡ್ಕೊಂಡು ಅವ್ರದೇ ಆದ ಶೈಲಿಯಲ್ಲಿ ಅವ್ರದೇ ಆದ ಇದರಲ್ಲಿ ಚುನಾವಣೆಗೆ ಹೊರಟ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಗ್ರಾಮೀಣ ಭಾಗದವನಾದ ನನಗೆ ನಮ್ಮ ತಾ ತುರುವೇಕೆರೆ ತಾಲೂಕಲ್ಲಿ ಇರೋದೇ ಹನ್ನೊಂದು ಮತ್ ವೋಟರ್ಸ್, ಪತ್ರಕರ್ತರು ಇರೋದೇ ಹನ್ನೊಂದು ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ. ಅದೇ ನೀವು ಪಾವಗಡ, ಮಧುಗಿರಿ, ತುಮಕೂರು ಇಲ್ಲೆಲ್ಲ ಹೋದರೆ ಇಪ್ಪತ್ತು ಮೂವತ್ತು, ನಮ್ಮ ತಿಪಟೂರಲ್ಲೇ ಇಪ್ಪತ್ತೆಂಟೇನೋ ಮತದಾರರು ಇದ್ರು.
ಇಪ್ಪತ್ತೆಂಟು.
ಹ್ಮ್ ಹಾಗಾಗಿ ಎಲ್ಲೋ ಒಂದ್ ಕಡೆ ಏನಾರ ಹೆಚ್ಚು ಕಡಿಮೆ ಆಗುತ್ತೋ ಅನ್ನೋಂಥ ಭಯ ಇತ್ತು. ಆದ್ರೆ ನಮ್ಮ ಪ್ರಾಮಾಣಿಕ ಪತ್ರಿಕೋದ್ಯಮವನ್ನ ಕಳೆದ ಬಾರಿ ನಾವು ಮಾಡಿರ್ತಕ್ಕಂತಹ ಕಾರ್ಯಗಳನ್ನ ಮೆಚ್ಚಿದಂತಹ ನನ್ನ ಎಲ್ಲ ಹಿರಿಯರು ಹಾಗೂ ನನ್ನ ಸ್ನೇಹ ದೋಸ್ತರುಗಳು, ಸೋದರ ಸಮಾನ ಪತ್ರಕರ್ತರು ನನ್ನನ್ನ ಈ ಬಾರಿನೂ ಈ ಬಾರಿನೂ ಕೂಡ ಆಯ್ಕೆ ಮಾಡಿದ್ದಾರೆ. ಅದು ಅವರಿಗೆ ನಾನು ಈ ಒಂದು ವೇದಿಕೆ ಮೂಲಕ ಅಭಿನಂದನೆಗಳನ್ನ ಸಲ್ಲಿ ಸಲ್ಲಿಸಿ ಬಯಸ್ತೀನಿ. ಇನ್ನು ತಿಪಟೂರು ನನಗೆ ಯಾವ ರೀತಿ ಆಗಿದೆ ಅಂದ್ರೆ, ತುರುವೇಕೆರೆ ತಿಪಟೂರು ಎರಡು ಒಂದೇ. ಯಾಕೆ ನಾನು ಕೆ ಬಿ ಕ್ರಾಸಲ್ಲಿ ವಾಸ ಮಾಡೋದ್ರಿಂದ ನಾವು ಪ್ರತಿಯೊಂದಕ್ಕೂ ತಿಪಟೂರಿಗೆ ಬರಲೇಬೇಕು. ಇನ್ನು ನಮ್ಮ ತುರುವೇಕೆರೆ ತಿಪಟೂರು ಚಿಕ್ಕನಾಯಕನಹಳ್ಳಿ ಸಬ್ ಡಿವಿಷನ್ನು ತುರುವೇಕೆರೆ ತಿಪಟೂರೇ ಆಗಿರೋದ್ರಿಂದ ನಾವು ಮೂರು ತಾಲೂಕು ಅಣ್ಣ ತಮ್ಮಂದಿರಿದ್ದಂಗೆ ಇದ್ದೀವಿ ಪತ್ರಿಕೋದ್ಯಮದಲ್ಲಿ. ಪತ್ರಕರ್ತರ ವಿಚಾರವಾಗಿ ಅವ್ರಿಗೇನಾರ ಸುದ್ದಿಗಳಿದ್ರೆ ನಮಗೆ ಫೋನ್ ಮಾಡ್ತಾರೆ, ಇನ್ನೊಂದು ಫೋನ್ ಮಾಡ್ತಾರೆ. ಬಟ್ ಕಾರ್ಯಕ್ರಮ ವಿಚಾರವಾಗಿ ಮಾತಾಡೋದಾದ್ರೆ ಇವತ್ತು ನನಗೆ ಭಾಸ್ಕರಣ್ಣವರು ಸುಮಾರು ಒಂದು ಹತ್ತು ವರ್ಷಗಳಿಂದ ಪರಿಚಯ ಪಾಪ. ಅವರ ವಿಶ್ವಾಸ ಹಂಗೆ ಇದೆ. ಕಾರ್ಯಕ್ರಮ ಸಣ್ಣದಿರಲಿ ದೊಡ್ಡದಿರಲಿ, ಆ ಪ್ರೀತಿ ವಿಶ್ವಾಸ ಅನ್ನೋದು ಬಹಳ ದೊಡ್ಡದು. ಅದು ಒಬ್ಬ ವ್ಯಕ್ತಿನ ಅಥವಾ ಇಬ್ಬರನ್ನ ಮೂರು ಜನ ನಾವು ಕುಂಡ್ರಸಕ್ಕೂ ಕೂಡ ಐದಾರು ಸತಿ ಫೋನ್ ಮಾಡ್ತೀವಿ, ಕಾರ್ಯಕ್ರಮಕ್ಕೆ ಬನ್ನಿ, ಇನ್ನೊಂದು ಬನ್ನಿ ಅಂತ. ಇವತ್ತು ನೀವೆಲ್ಲ ಸೇರಿರೋದು ನನಗೆ ನಿಜವಾಗ್ಲೂ ಕೂಡ ಬಹಳ ತುಂಬ ಹೃದಯದ ಪ್ರೀತಿ ಅದು. ಕಾರಣ ಏನಪ್ಪಾ ಅಂತಂದ್ರೆ, ಆ ನಾನು ರಾಜಣ್ಣ ನಿನ್ನೆ ಮಾತಾಡಿದಾಗ ಹೇಳಿದೆ, ಬರ್ತೀನಿ ಬಿಡಿ ರಾಜಣ್ಣ ಕರೀತೀನಿ ನೋಡಿ, ನೀವು ಕರೆಯೋದೇ ಹೆಚ್ಚು ನನಗೆ. ಪಾಪ ಏನೇ ಕೆಲಸ ಒತ್ತಡ ಇದ್ರು ನಾನು ಬರ್ತೀನಿ, ಸಿಗೋಣ, ಒಂದು ಕಾಫಿ ಕುಡಿಯೋಣ ನಿಮ್ಮ ಜೊತೆ, ಆ ಒಂದು ಸಂಬಂಧ ಬಾಂಧವ್ಯ ಹಂಗೆ ಇದೆ ಅಂತ ಹೇಳಿ ನನ್ನನ್ನು ಕರೆದು ಗೌರವಿಸಿದ್ದೀರಿ. ನಿಮ್ಮ ಕಾರ್ಯನಿರತ ಏನು ಸಂಕೇತ ಸಂಘ ಇದೆ ಅಥವಾ ಪ್ರಿಂಟ್ ಮೀಡಿಯಾ, ಈ ಸೋಷಿಯಲ್ ಮೀಡಿಯಾ, ಈ ಎಲ್ಲ ಸಂಘದ ಎಲ್ಲ ಸದಸ್ಯರು ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಎಲ್ಲ ಭಾಸ್ಕರ್.
ತಾವು ಕೂಡ ಪತ್ರಿಕೋದ್ಯಮದಲ್ಲಿ ನೀವು ತೊಡಗಿರೋದ್ರಿಂದ ಅದು ಪ್ರಿಂಟ್ ಮೀಡಿಯಾ ಆಗಲಿ ಸೋಷಿಯಲ್ ಮೀಡಿಯಾ ಆಗಲಿ ನೈಜ ಸುದ್ದಿಗಳನ್ನು ಪ್ರಸಾರ ಮಾಡಿ. ಪ್ರತಿ ಅದು ನೀವು ಮೀಡಿಯಾ ಯಾವ್ದಾರ ಇರಲಿ, ಬಟ್ ಸುದ್ದಿಯಲ್ಲಿ ನೈಜತೆ ಇರಲಿ ಅನ್ನೋದಷ್ಟೇ ನನ್ನ ವಾಸ್ತವ. ಯಾಕಪ್ಪ ಅಂತಂದ್ರೆ ಸುದ್ದಿ ಮಾಡ್ತಕ್ಕಂಥ ಬರದಲ್ಲಿ ನಾವೇನೋ ಸುದ್ದಿ ಮಾಡಿರ್ತೀವಿ, ಅಲ್ಲಿ ಏನೋ ಆಗಿರುತ್ತೆ, ಬಟ್ ಅದು ಆಗ್ಬಾರ್ದು. ನೀವು ಪ್ರಿಂಟ್ ಮೀಡಿಯಾನಾದ್ರು ಮಾಡಿ, social media, digital media. Actually ಈ ವಾಸ್ತವ ಪ್ರಪಂಚಕ್ಕೆ ಡಿಜಿಟಲ್ ಮೀಡಿಯಾ ಬಹಳ ಹತ್ರ ಇದೆ. ನಾವು ಬೆಳಿಗ್ಗೆದ್ದು ಪತ್ರಿಕೆ ನೋಡೋ ಹೋಗಿ ಹೋಗಿಲ್ಲ ಆಲ್ರೆಡಿ, ಬೆಳಿಗ್ಗೆ ಮೊಬೈಲ್ ನೋಡ್ತೀವಿ, ಮೊಬೈಲಲ್ಲಿ ಏನು ಬರ್ತಾ ಇದೆ, ಏನಾಗ್ತಿದೆ ಅಂತೇಳಿ ಮೊಬೈಲಲ್ಲೇ ಎಲ್ಲ ಗೊತ್ತಾಗುತ್ತೆ.
ಆದರೂ ಕೂಡ ನಾವೇನು ಸುದ್ದಿಗಳನ್ನು ಮಾಡ್ತೀವಿ, ಆ ಸುದ್ದಿಯ ವೇಗದಲ್ಲಿ ಪಾರದರ್ಶಕತೆಯನ್ನು ಇರಬೇಕು. ಆ ಸುದ್ದಿ ಪರಿಣಾಮತಿಕೆಯಿಂದ ಮಾಡಿರಬೇಕು. ಸುದ್ದಿಯಿಂದ ಯಾರಿಗೂ ಕೂಡ ನೋವಾಗದ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಸುದ್ದಿಯನ್ನು ಮಾಡಿದ ಸಂದರ್ಭದಲ್ಲಿ ಅದು ಪ್ರಿಂಟ್ ಮೀಡಿಯಾದಲ್ಲಿ ಸುದ್ದಿ ಬರಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಬರಲಿ, ಅದಕ್ಕೆ ಬೆಲೆ ಇದೆ ಅಂತ ನಾನು ಭಾವಿಸ್ತೀನಿ. ದಯವಿಟ್ಟು ಎಲ್ಲ ನನ್ನ ಬಂಧುಗಳು ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಪ್ರಿಂಟ್ ಮೀಡಿಯಾ ಆಗಿರ್ಬೋದು, ಇನ್ನು ಪತ್ರಿಕೋದ್ಯಮದಲ್ಲಾಗಿರ್ಬೋದು, ನೈಜತೆಯನ್ನು ಕಾಯ್ದಂಥ ಸುದ್ದಿಗಳನ್ನು ಮಾಡಿ, ಸಾಮಾಜಿಕ ನ್ಯಾಯದ ಹೊರತಾದಂಥ ಸುದ್ದಿಗಳು ಬದಲಾಗಿ ಸಾಮಾಜಿಕ ನ್ಯಾಯವನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಸುದ್ದಿಗಳು ಮಾಡಿ ಅಂತೇಳಿ ನಾನು ನನ್ನ ಸಣ್ಣ ಸಲಹೆಯನ್ನು ತಮಗೆ ಹೇಳಲಿಕ್ಕೆ ಬಯಸ್ತೀನಿ. ಧನ್ಯವಾದಗಳು.